ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯದ ಮೊದಲನೇ ವಚನವನ್ನು ನಾವು ಓದಿಕೊಳ್ಳುವಾಗ, ಯೇಸು ಕ್ರಿಸ್ತನ ವಂಶಾವಳಿಯು, ಆತನು ದಾವೀದನ ವಂಶದವನು, ದಾವೀದನು ಅಬ್ರಹಾಮನ ವಂಶದವನು. ಮತ್ತಾಯನು ಕರ್ತನಾದ ಯೇಸು ಕ್ರಿಸ್ತನ ಶಿಷ್ಯರಲ್ಲಿ ಆತನು ಕೂಡ ಪ್ರಮುಖನಾದಂಥ ಶಿಷ್ಯನಾಗಿದ್ದನು. ಮತ್ತು ಮತ್ತಾಯನು ಕರ್ತನಾದ ಯೇಸು ಕ್ರಿಸ್ತನ ಜೀವನ ಮತ್ತು ಕರ್ತನಾದ ಯೇಸು ಕ್ರಿಸ್ತನ ಸೇವೆ ಎಲ್ಲ ವಿವರಣೆಯನ್ನು ಈ ಒಂದು ಮತ್ತಾಯನು ಬರೆದ ಸುವಾರ್ತೆ ಮೂಲಕವಾಗಿ ಪ್ರಕಟಿಸುತ್ತಂತನಾಗಿದ್ದಾನೆ. ಲೋಕಕ್ಕೆಲ್ಲ ಈ ಪುಸ್ತಕದ ಮೂಲಕವಾಗಿ ತಿಳಿಸುವಂಥವನಾಗಿದ್ದಾನೆ. ಮತ್ತಾಯನು ಕರ್ತನಾದ ಯೇಸು ಕ್ರಿಸ್ತನ ಜೀವನವನ್ನು ತಿಳಿಸೋಕ್ಕಿಂತ ಮೊದಲು ಆತನ ವಂಶಾವಳಿಯನ್ನು ತಿಳಿಸುವಂಥವನಾಗಿದ್ದಾನೆ. ಆತನ ವಂಶಾವಳಿಯನ್ನು ತಿಳಿಸುವಾಗ ಆತನು ಅಬ್ರಹಾಂ ವಂಶದವನು ಎಂಬುದಾಗಿ ತಿಳಿಸುವಂತನಾಗಿದ್ದಾನೆ. ಹಾಗಾದರೆ ಈ ಅಬ್ರಹಾಮನು ಯಾರು? ಬೆಬಿಲೋನಿನಿಂದ ಕರೆಯಲ್ಪಟ್ಟವನಾಗಿ ದೇವರಿಂದ ನಡೆಸಲ್ಪಟ್ಟು ಕಾನಾನ್ ದೇಶಕ್ಕೆ ನಂಬಿಗಸ್ತಿಕನಾಗಿ ದೇವರ ಮಾತಿಗೆ ವಿಧೇಯನಾಗಿ ಹೋಗಿರುವಂತಹ ಈ ಅಬ್ರಹಾಮನು ಆತನು ನಂಬಿಕೆಯಿಂದಲೇ ದೇವರಿಗೆ ಅತಿ ಪ್ರಿಯನಾದವನು ಮತ್ತು ನೀತಿವಂತನು ಎಂಬುದಾಗಿ ಪರಿಗಣಿಸಲ್ಪಟ್ಟವನು ಎಂಬುದಾಗಿಯೂ ಮತ್ತು ನಂಬಿಗಸ್ತಿಕರ ಮೂಲಪಿತೃ ಆತನಾಗಿದ್ದಾನೆ. ಈ ಅಬ್ರಹಾಮನು ದೇವರನ್ನು ನಂಬಿದನು ಮತ್ತು ಆತನ ನಂಬಿಕೆ ನೀತಿವಂತನು ಎಂಬುದಾಗಿ ಪರಿಗಣಿಸಲ್ಪಟ್ಟಿತ್ತು. ಈಗ ಯಾರಾದರೂ ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಡುತ್ತಾರೋ ಅವರೂ ಕೂಡ ಅಬ್ರಹಾಮನಿಗೆ ಸಿಗುವಂತಹ ಆ ನೀತಿವಂತಿಕೆ ಮತ್ತು ಆ ವಾಗ್ದಾನದಲ್ಲಿ ಅವರು ಸೇರಿಸಲ್ಪಡುವಂಥವರಾಗಿದ್ದಾರೆ. ನಂಬಿಕೆಯ ಮಾತ್ರದಿಂದಲೇ ಅಬ್ರಹಾಮನು ನೀತಿವಂತನೆನಿಸಲ್ಪಟ್ಟ ಹಾಗೆ ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವಂಥವರು ಕೂಡ ನೀತಿವಂತರೆನಿಸಲ್ಪಡುತ್ತಾರೆ ಮತ್ತು ಆತನ ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ ಆತನ ನಂಬಿಕೆಯಿಂದಲೇ ಆತನ ರಾಜ್ಯದಲ್ಲಿ ಅಧಿಕಾರವುಳ್ಳವರಾಗಿಯೂ ಆತನ ಕೂಡ ಆಳ್ವಿಕೆ ಮಾಡುವಂಥವರು ಆಗಿದ್ದಾರೆ. ನೀವು ಹಾಗೆ ಮಾಡಬೇಕೆಂಬುದಕ್ಕಾಗಿ ನಿಮಗೋಸ್ಕರವಾಗಿ ನಮ್ಮ ಪ್ರಾರ್ಥನೆ.